ತುಂಬಾ ಖುಷಿ ಆಗ್ತದೆ ಸರ್. ನಾಲ್ಕನೇ ಸಿನಿಮಾ ವಾಮನ. ನಾವೇನ್ ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದ್ರ ತಕ್ಕನಂತ ಪ್ರತಿಫಲ ಚೆನ್ನಾಗಿ ಕೊಡ್ತಾರೆ. ತುಂಬಾ ಖುಷಿ ಇದೆ. ಯಾಕಂದ್ರೆ ನಾನು ಮೇನ್ಲಿ thanks ಹೇಳಿದ್ರೆ ಎಲ್ಲಾ ಕಡೆ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲಾ ನನ್ನ ದರ್ಶನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಅವ್ರು
ಇಲ್ಲ, ತುಂಬಾ ಖುಷಿ, ಅವರು ಖುಷಿ ಕೊಟ್ಟರು sir. Clean and neat cinema ತುಂಬಾ ಚೆನ್ನಾಗಿ ಮಾಡಿದೆ. ಒಂದಷ್ಟು ಚೇಂಜಸ್ ತುಂಬಾ ಇಷ್ಟಪಟ್ಟು ಅವ್ರ ಸಿನಿಮಾ.
ಎಲಿಮೆಂಟ್ಸ್ ಗಳಲ್ಲಿ ಅವರು ಕೂಡ ಒಂದಷ್ಟು ಸೀನ್ಸ್ ಬರುತ್ತೆ. ಸಿನಿಮಾದಲ್ಲಿ ಸಿನಿಮಾ ತೋರಿಸ್ತೀರಾ? ಸೊ ಆ ಒಂದು ಸಂದರ್ಭದಲ್ಲಿ ಅಭಿಮಾನಿಗಳು ತುಂಬಾ ಹೊಡಿತಾರೆ ದರ್ಶನ್ ಅವ್ರು ನೋಡಿದಾಗ.
ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ, ಸೊ ಅದು ನಮ್ಮ ಪ್ಲಾನ್ ಮಾಡಿಲ್ಲ, ದರ್ಶನ್ ಸರ್ ಹಾಕೋಣ, ಆಯ್ತು ಹಾಕಿ ಒಳ್ಳೆ.
ನೋಡಿ, ಏನಾದ್ರು ದರ್ಶನ್ ಸರ್ ಹೇಳಿದ್ರೆ
ಇಲ್ಲ, ಆ ಥರದ್ದೆಲ್ಲ ಕಂಪ್ಲೀಟ್ಲಿ ಎಂಜಾಯ್ ಮಾಡುತ್ತೆ ಅವರು ಸಿನಿಮಾ.
ಸಿನಿಮಾದ ಉದ್ದಕ್ಕೂ ಸಾಕಷ್ಟು ಟ್ವಿಸ್ಟ್ ಅನ್ಸುತ್ತೆ. ಯಾಕಂದ್ರೆ ಒಂದು ತಂದೆ ತಾಯಿ ಅವ್ರಿಗೆ ಇಷ್ಟವಾದಂತ ಎಲಿಮೆಂಟ್
ಅದೇ ತಾಯಿ ಸೆಂಟಿಮೆಂಟು, ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ, ಅದು ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿದೆ ಕಂಪ್ಲೀಟ್. ಆಮೇಲೆ ಫ್ರೆಂಡ್ಶಿಪ್.
ತುಂಬಾ ದಿನ ಆದ್ಮೇಲೆ ಜನರೊಟ್ಟಿಗೆ ಸಿನಿಮಾ ನೋಡಿದಾಗ
ತುಂಬಾ ಖುಷಿ ಆಗುತ್ತೆ. ಅದು ಅಷ್ಟೇ ಚಪ್ಪಾಳೆ. ಒಂದು ವರ್ಷ ಆಗಿತ್ತು ಅಂತೀರ ಬಂದು ಸಿನಿಮಾ ಬಂದು, ಇವತ್ತು ಆ ಖುಷಿ ಫುಲ್ಫಿಲ್ ಆಗಿದೆ. ಖುಷಿ ಆಗುತ್ತೆ. ಅದೇ ಹೇಳಿ ಸರ್, ಆಗ ಮನಸ್ಸಲ್ಲಿ ನಾವು ಶ್ರದ್ಧೆ ಒಂದು ಕೆಲಸ ಮಾಡಿದ್ರೆ ಅದು ಪ್ರತಿಫಲ ತೋರ್ಕೊಡ್ತೇವೆ ಅನ್ನೋದಕ್ಕೆ ಇದು ಪ್ರೂವ್ ಆಗುತ್ತೆ. Yes madam. ಇಲ್ಲ, ಆ ಥರ ಇಲ್ಲ. ಮತ್ತೆ ಮುಂದೆ ಬನ್ನಿ ನೀವು, ಅಲ್ಲಿ ನಿಂತ್ಕೊಂಡು. ಅದು ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ. ಬಟ್ ಅವ್ರ ಫ್ರೆಂಡ್ಶಿಪ್, ತಾಯಿ ಸೆಂಟಿಮೆಂಟ್, ಆ ಸೀಕ್ವೆನ್ಸ್ ತುಂಬಾ ಇಷ್ಟಪಡ್ತೀನಿ.
ದರ್ಶನ್ ಸರ್ ಹೇಳ್ತಾರೆ ನೆನ್ನೆ ಲವ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಧನ್ವೀರ್ ಅವರು ಅಂತ.
ಸರ್, ಅಣ್ಣ ರೇಟ್ ಸೆಕೆಂಡ್ ಅಷ್ಟೇ, ಆ ಥರದ್ದೆಲ್ಲ ಇಲ್ಲ. ಇಷ್ಟಪಟ್ಟಿದೆ ಮುದ್ದು ರಾಕ್ಷಸಿ ಸಾಂಗ್ ಅವ್ರಿಗೆ ಇಷ್ಟ ಅಲ್ವಾ, ಅದಕ್ಕೆ. Thank you sir, thank you. ಹ್ಞೂ sir, thank you sir.
ಮೊದಲ ಸಿನಿಮಾದಲ್ಲಿ ಒಂದು
ಮಾಡಿರುವಂತದ್ದು. ಸೊ ಧನ್ವೀರ್ ಸರ್ ಸಿನಿಮಾಗೆ ಈ ಲೆವೆಲ್ಗೆ ಕ್ರೇಜ್ ಮತ್ತೆ ಕ್ರೌಡ್, ಒಂದು ಮಾಸ್ ಸಿನಿಮಾ ಅಂತ ಹೇಳಿ ನೋಡುವಾಗ ಆ ಸೆಲೆಬ್ರೇಷನ್ ಹೊಸ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿರೋದ್ರಲ್ಲಿ ತುಂಬಾ ಖುಷಿ ಇದೆ. ಮತ್ತೆ ಏನ್ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದು ನಡೆದಿದೆ ಅನ್ನೋದಿದೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ, ಮತ್ತೆ ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ವಾಮನ ಮೇಲೆ ಇದೆ ಅನ್ನೋದಕ್ಕೆ ತುಂಬಾ ಖುಷಿಯಾಗಿದೆ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ.
ಮುಂದೆ
ಸೊ ತುಂಬಾ ಖುಷಿಯಾಗಿದೆ ಸರ್.
ಇಲ್ಲ ಸರ್, ಅದೇನು ಕೇಳ್ತಾರೆ ಗೊತ್ತಾಯ್ತು. ಮದುವೆ ವಿಚಾರ ಬಗ್ಗೆ ಸುಮ್ಮನೆ ರೇಗಿಸ್ತಾರೆ, ಅಣ್ಣ ರೇಗಿಸ್ತಾ ಇದ್ರು ಅಷ್ಟೇ. ಅದು ಖುಷಿಯಾಗಿತ್ತು ಅಷ್ಟೇ.
ಸರ್ ಇದೆಯಾ ಸರ್ ಏನಾದ್ರು ನಿಜ?
ಆ ಥರದ್ದು ಏನಿಲ್ಲ sir. Thank you so much, thank you sir, thank you madam.